ಸೋಮಪ್ಪ ಚೆನ್ನಾಗಿದ್ಯಪ್ಪ?
ಓ ಚಾಮಮ್ಮವರು, ಏನು ಏನು ಸಮಾಚಾರ?
ಏನಪ್ಪ, ಏನು ಬಡವ್ರು ಮರ್ತೇ ಬಿಟ್ರೆ?
ನಾವೇನು ಮಾಡ್ತಿದ್ದವು, ಏನು ಪ್ರತ್ಯಕ್ಷನೇ ಇಲ್ಲ, ಎಲ್ಲೋ ಕಾಣೆ ಆಗ್ಬಿಟ್ಟಿದ್ರಿ.
ಅಯ್ಯೋ ಎಲ್ಲೋಗನ್ ಮಗ, ಎಲ್ಲೋಗನಿ? ಅಯ್ಯೋ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹಿಂಗೆ ಕೊಟ್ಟವ್ರ ಮನೆ ಉಣ್ಕೊಂಡು ಹೆಂಗೋ ಕಾಲ ಕಡಿತಾನೆ ಕಣಪ್ಪ. ಎಲ್ಗೋಗನೆ? ಅಯ್ಯೋ ಎಲ್ಲೋಗನಪ್ಪ, ನನ್ನ ಪರಿಸ್ಥಿತಿ ಹಿಂಗಾಯ್ತು. ಏನು ಮಾಡಿ? ಆ ಮುಂಡೆ ಒಬ್ಳು ನನ್ನ ಮಗಳು ಮಾದೇವಿ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡಿದ್ದಿದ್ರೆ ಇವತ್ತು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಬುಂಡ ಮುನ್ ಮನೆ ಸೇರ್ಕೊಳ್ಳೋನು. ಈಗ ಅದಕ್ಕೂ ಗೊತ್ತಿಲ್ವಲ್ಲ, ಹತ್ರಕ್ಕೆ ಸೇರ್ಸಕ್ಕಿಲ್ಲ ಕಣಪ್ಪ, ಹತ್ರಕ್ಕೆ ಸೇರ್ಸಕ್ಕಿಲ್ಲ. ನಿಮ್ಮ ಮತ್ತೆ ಇರಲಿ ಬಿಡು, ಚೆನ್ನಾಗಿರ್ಲಿ ಕಣ್ಮಗ, ನಾನೇನು ಹೊಟ್ಟೆ ಉರಿ ಮಾಡಕ್ಕಿಲ್ಲ, ಚೆನ್ನಾಗಿರ್ಲಿ. ನಾನು ಅದನ್ನೆಲ್ವ ಆಸೆ ಮಾಡೋದು, ಹೆಂಗೋ ಚೆಂದಾಗಿರ್ಲಿ ಅಂತಾನೆ ಆಸೆ ಮಾಡೋದಪ್ಪ. ಏನು ಮಾಡಿಯಪ್ಪ, ನಮ್ಮ ಮನೆ ಬರುವೆ ಸರಿ ಇಲ್ವಲ್ಲ.
ಈಗ ಏನಾಗಿದೆ ಹಣೆ ಬರ್ಕೆ? ಚೆನ್ನಾಗಿದ್ರಲ್ಲ, ಏನಾಗಿದ್ದದು?
ಏನು ಚಂದ ಮಗ, ಏನು ಚಂದ ಮಗ ಸೊಸೆ ಬೋತ್ ಕಳಿಸ್ಬಿಟ್ರು, ಮಗ ಜಗಳ ಮಾಡಿ ಕಳಿಸ್ಬಿಟ್ಟ. ನಾನು ಚಿನ್ನ ಅಂತ ತಂಗಿ ಕರ್ಕೊಂಡೋಗಿ ಅವ್ರ ಮನೆಗೆ ಮಾಡಿದೆ ಎಣ್ಣೆ ಸಂಬಂಧಕ್ಕೆ, ಅವ್ನು ನೋಡಿದ್ರೆ ಹಿಂಗೆ ಓಡಿಸ್ಬಿಟ್ಟ. ನನ್ನ ತಂಗಿ ಭಾಳ ಹಾಳಾಗೋಯ್ತಲ್ಲ ನಿನ್ನಿಂದವ, ಹೊತ್ತಿಗೆ ಮನೆ ಬೆಳ್ಕಾಲಿ ಅಂದ್ಬಿಟ್ಟು ನನ್ನ ತಂಗಿ ಭಾಳ ಹಾಳು ಮಾಡ್ದಲ್ಲ ಅಂದ್ಕೊಂಡು ಕೈಲಿ ಬಾಯ್ಲಿ ಅಂತ ಅವ್ನು ಮಾತಾಡ ಅವ್ನ ಮನೆಯಿಂದ ಹಚ್ಕೊಡ್ಸದ್ನ. ಆಮೇಲೆ ಇನ್ನೇನು ಮಾಡಿಯಪ್ಪ, ಅಲ್ಲಿ ಇಲ್ಲೇ ಎಲ್ಲೋ ದೇವರು ಕಾಲ ಕಳೆಯೋದ ಇನ್ನೇನು ಮಾಡೋಕ್ಕಾಗದು ಮಗ, ಇನ್ನೇನು ಮಾಡೋಕ್ಕಾಗದು ಹೇಳು. ಈಗ ಇನ್ನು ಅವ್ರಾಗ ಅವರು ಹೊತ್ಕೊಂಡು ನನ್ನ ಮಗಳು ಭಾಳ ಸರಿ ಮಾಡ್ತಾರೆ ಅಂತ ನೋಡಿದೆ, ಸರಿ ಮಾಡಲಿಲ್ಲ ಮಗ. ಇನ್ನೇನು ಮಾಡೋಕ್ಕಾಗದು ಹೇಳಿ ನೀನೇ. ಅದಕ್ಕೆ ಯಾಕೂ ತಲೆ ಕೆಡ್ಸ್ಕೊಳ್ಳೋದು ಬೇಡವೇ ಬೇಡ ಅನ್ಕೊಳತ್ತೆ ಸುಮ್ಮನೆ. ಎಲ್ಲೋ ಯಾರೋ ನಿನ್ನಂಥವ್ರು ಕರೆದು ಉಣ್ಕೊಂಡು ಕಾಲ ಕಳಿತೇವನಿ ಕಣಪ್ಪ, ಕಾಲ ಕಳಿತೇವನಿ. ಹ್ಞೂ.
ಅವಳನ್ಯಾರು ಓಡೋಕೆ ಕೇಳ್ದವರು? ಓಡೋಕೆ ಕೇಳಿದ್ರ ಯಾಕೆ ನಮ್ಮ ಮತ್ತೆ ನೋಡ್ಕೊಳಕ್ಕಿಲ್ಲ ಅಂತಿತ್ತ? ಚೆನ್ನಾಗೇ ನೋಡ್ಕೊತಿತ್ತಲ್ಲ, ಏನು ಕಮ್ಮಿ ಆಗಿತ್ತು? ಅಷ್ಟು ಚೆನ್ನಾಗಿ ನೋಡ್ಕೊತಿತ್ತು, ಇರತ್ತವು ಉಣ್ಕೊ ತಿನ್ಕೊಂಡಿರ್ತಾನೆ ಬಿಟ್ಟು ಓಡೋಗಿ ಅಂತ ಹೇಳಿತ್ತ ಅವಳನ್ನ? ಇರ್ಬೇಡ ಅಂತ ಯಾರು ಹೇಳಿದವರು?
ಅಯ್ಯೋ ಅದು ಯಾರು ಅದು ಯಾವ ದೇವ್ರಿಗೆ ಮಾಡ್ಸಿದ್ರಪ್ಪ. ನನ್ನ ಮಗಳು ಅಂತೇಳಲ್ಲಪ್ಪ, ದೇವ್ರು ಅಂತೇಳ ನನ್ನ ಮಗಳು. ನನ್ನ ಮಗಳು ಅಂತ ನಾನು ಹೇಳಕ್ಕಿಲ್ಲ. ನನ್ನ ಮಗಳು ಆರ್ಕ್ ಹೋದಳಲ್ಲ, ಮೂರ್ಗೆ ಬಂದವಳಲ್ಲ ನನ್ನ ಮಗಳು. ಅಷ್ಟು ಚೆನ್ನಾಗಿದ್ಲು. ಯಾರೋ ದೇವ್ರು ದೇವ್ರಿಗೆ ಮಾಡಿಸಿ ನನ್ನ ಮಗಳನ್ನ ಬೆಪ್ಪರ್ಸ್ಬಿಟ್ರು ಕಣಪ್ಪ, ಬೆಪ್ಪರ್ಸ್ಬಿಟ್ರು. ಏನು ಮಾಡಿಯೇ ಸೋಮಪ್ಪ, ಮಾತಾಡಿದ್ರೆ ಮಾತುಗಳು ಬರ್ತವೆ ನಮಗೂ. ಅದಕ್ಕೆ ನಾನು ಯಾವ ಮಾತು ಬೇಡಕಾತು ಬೇಡ ಅಂದ್ಬಿಟ್ಟು ಯಾವ ಸುದ್ದಿಗೂ ಹೋಯ್ಕಿಲ್ಲ, ರಾಧಿಗೂ ಹೋಯ್ಕಿಲ್ಲ ಕಣಪ್ಪ. ನೀನೇನಾರು ಅನ್ಕೋ, ನನಗೆ ಭಾಳ ಬೇಜಾರಾಗೋಗಿದೆ ಸೋಮಪ್ಪ. ಯಾರು ತಂಟೆ ತಕರಾರು ಬೇಡ ಕಣಪ್ಪ ನಮಗೆ, ನಮ್ಮ ಪಾಡಂಗೆ ನಾವು ಇದ್ಬಿಡ್ತೀವಿ.
ಅಯ್ಯೋ ಯಾರು ಮಾಡ್ಸಕ್ಕೆ ಹೋದರು? ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ, ಯಾರು ಮಾಡ್ಸಕ್ಕೆ ಹೋಗಿದ್ರು?
ಹೊರಗ್ಲೋರ್ಗೆ ತೀಟೆ ಅಪ್ಪ ಮಾಡ್ಸಕ್ಕೆ, ಒಳಗ್ಲೋರೆ ಕಣಪ್ಪ. ನಾನು ಸಾಸ್ರ ಕೇಳಿಲ್ವಾ, ಉಡ್ತು ಸೋಬಾಗ್ಯಾರ ಓನ್ ಮೇಲೆ ಉಡ್ತು ಕಣಪ್ಪ. ಹೆಸ್ರು ಹೇಳ್ಬಿಟ್ಟು ಬಿಟ್ಟೆ, ಇದು ಮೂರು ಪಟ್ನ ಬಂದು ಅವಳೇ ಅಂತೆ ಮಗಳು ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ನನ್ನ ಮಗಳಿಗೆ ಮಾಟ ಜಟ ಮಾಡಿ ಓಡಿಸಿದ್ದು. ಅವಳಿಗೆ ಮಕ್ಳಿಲ್ಲ ಅಂದ್ಬಿಡ್ತಾರೆ. ನನ್ನ ಮಗಳು ಮದುವೆ ಮಾಡ್ಕೊಂಡಿದ್ದು. ಹಾಂ ಗೊತ್ತಾ ಎಷ್ಟು ನಮಗೆ ನೋವು ಕೊಟ್ಟವ್ರೆ ಅಂತ.
ಅಮ್ಮಮ್ಮ ಕುತ್ಕೋ ಸುಮ್ಮನೆ, ಇಲ್ದೋದೆಲ್ಲ ಯಾಕೆ ಮಾತಾಡಿ? ಪಾಪ ಅವ್ರ ಅಂತೆ ಬುದ್ಧಿ ಕಲ್ತಿಲ್ಲ ಕತೆ. ಈಗ ಏನಮ್ಮ ಬಂದಿದ್ದು?
ಹಂಗಲ್ಲ ಕಣ್ ಸೋಮಪ್ಪ, ಅವ್ರ ಅಂತೆ ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾನು ಸುಳ್ಳು ಹೇಳ್ತಾ ಕಣಪ್ಪ, ನಂಗೆ ಹುಚ್ಚ ಸುಳ್ಳು ಹೇಳಕ್ಕೆ. ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು, ನಾನು ಸುಳ್ಳು ತಟ್ಗಳು ತಟವಟ ಅನ್ನೋದಿಲ್ಲಪ್ಪ. ನೀನೇನಾರು ಅನ್ಕೋ, ಈ ಅಮ್ಮ ಬರೀ ಸುಳ್ಳು ಹೇಳಲೇನೋ ಅಂತ ಅನ್ಕೋಬೋದು ನೀನು. ನನ್ನಲ್ಲಿ ನನ್ನಷ್ಟು ಮನ್ಸು ಶುದ್ಧವಾಗಿ ನಮ್ಮ ಊರಲ್ಲೇ ಸಿಕ್ಕಕ್ಕಿಲ್ಲ ಆಯ್ತಾ. ಶಾಸ್ತ್ರದಲ್ಲಿ ಸುಳ್ಳು ಹೇಳಾರ, ಯಾರು ಸುಳ್ಳು ಹೇಳಿದ್ರು ಶಾಸ್ತ್ರದಲ್ಲಿ ಸುಳ್ಳು ಹೇಳಾರ ಸೋಮಪ್ಪ. ಸರಿ ಬಿಡು, ಬಿಟ್ಟ ತಕ್ಷಣ ಇದು ಮೂರು ಬತ್ತು ಅಂತೀನಿ, ನಾನೇ ಸುಳ್ಳು ಹೇಳನೆ? ಸರಿ, ಹಿಂಗೆ ನನ್ನ ಮಗಳು ಭಾಳ ಹಾಳು ಮಾಡಿದ್ರು, ಹಾಳು ಮಾಡಿ ಅನ್ಭವಿಸ್ತಾರೆ ಅವರು. ಸರಿಯಾ? ಅವಳು ಗರಗರ ತಿರ್ಗಿ ಬರಬರ್ನ ಬಂದು ಯಾವ್ಯಾವ ಥರದಲ್ಲಿ ಅನ್ಭವಿಸ್ತಾ ಇದ್ದಾಳು. ನನ್ನ ಮಗಳಿಗೆ ಮಾಟ ಜಟ ಮಾಡಿದ್ಲು, ಈಗ ನೆಮ್ಮದಿಯಾಗಿ ಗಂಡ ಮಗನ ಜೊತೆ ಇದ್ದಾಳ.
ಬೀಗ್ತಿ ಮನೆ ಸೇರ್ಕೊಂಡಿದ್ದಾಳಂತೆ, ತಿನ್ನಕ್ಕೆ ಇಟ್ಟಿಲ್ದಾನೆ ಪರದಾಡ್ಕೊಂಡು ಅಲ್ಲಿದ್ದಾಳಂತೆ. ಇರ್ಲಿ ಅನ್ಬೋಸ್ಲಿ. ಇವತ್ತು ನನ್ನ ಮಗಳು ಎಷ್ಟೋ ಅಯ್ಯಪ್ಪ ಅಂದಳು, ಅದು ತಡ್ತಾನೆ ಇರಕ್ಕಿಲ್ಲ. ನನ್ನ ಮಗಳು ಎಷ್ಟು ಕಷ್ಟಪಡ್ತಾಳೆ ಗೊತ್ತಾ? ಐನೂರು ಹೇಳಿದ್ರು ನನಗೆ ಬಿಟ್ಟ ತಕ್ಷಣ 5 3 ಬತ್ತು ಬಂದ ತಕ್ಷಣ ಇನ್ನು ಯಾಕಮ್ಮ ಎದಳ್ಬಿಡು, ಇನ್ನೇನು ಇನ್ನು ಒಂದ್ಸತಿನೂ ಬಿಡ್ಬೇಡ, ನೀನು ಯಾರ ಹೆಸರು ಹೇಳ್ಕೊಂಡು ಕುತ್ಕೊಂಡು ಬಿಟ್ಟಿದ್ಯೋ ಅವ್ರ ಯಾಕಂತ ಎದಳು ಅಂದ್ಬಿಟ್ಟು ಎದಳ್ಸೇ ಬಿಟ್ರಲ್ಲ, ಕುತ್ಕೊಳಕ್ ಬಿಟ್ಟಿಲ್ಲ. ಇರ್ಲಿ ಇರ್ಲಿ, ಇವತ್ತು ಅವಳು ನನ್ನ ಕಣ್ಣು ಮುಂದ್ಗಡೆ ಅನ್ಬೋಸ್ತೆ ಅಲ್ವಾ, ಅನ್ಬೋಸ್ತೆ ಅಲ್ವಪ್ಪ, ಅನ್ಬೋಸ್ಲೆ ಅವಳು ಇನ್ನೂ ಅನ್ಬೋಸ್ತಾಳೆ. ನಾನು ನೋಡ್ತಾ ಇರು ಹೆಂಗ ಅನ್ಬೋಸ್ತಾಳೆ ಅಂದ್ಬಿಟ್ಟು.
ಆಯ್ತು, ಈಗ ಈಗ ನನಗೆ ಯಾಕಮ್ಮ ಹೇಳ್ತಿದ್ದೇವೆ ಎಲ್ಲನೂ? ಏನಾರು ಯಾರು ಅನ್ಬೋಸ್ಕೊಳ್ಳಿ, ಏನಾರು ಬಿಟ್ಕೊಳ್ಳಿ. ಏನು ಚಮ್ಮಮ್ಮ ಸಮಾಚಾರ?
ಏನು ಇಲ್ಲ ಕಣಪ್ಪ, ಒಳ್ಳೆ ಚಂದಾಗಿ ಬಾಣ್ತನ ಮಾಡವ್ರೆ ನೀನು ಎತ್ತಿಗೆ ಮಗ ತಾನೇ ಹೊಸಿ ಚೆನ್ನಾಗಿ ಸಾಕಿದಾಳ ನಮ್ಮ ಮತ್ಕೆ, ಭಾಳ ಖುಷಿ ಆಗೋಯ್ತು ನೋಡಿ.
ಓಹೋ, ಊರಿಗೆ ಹೋಗಿದ?
ಊರಿಗೆ ಹೋಗಿತ್ತಿಲ್ಲ.
ಮತ್ತೆ ಇನ್ನೆಲ್ಲಿ ನೋಡಿದೆ?
ಏ ಬಸ್ ಸ್ಟ್ಯಾಂಡಲ್ಲಿ, ಮೈಸೂರು ಬಸ್ ಸ್ಟ್ಯಾಂಡಲ್ಲಿ ಮಗಿನ ಎತ್ಕೊಂಡು ಕುಂತಿದ್ಲು ಅವ್ರ ಅತ್ತಿಗೆ. ಆಮೇಲಿಂದ ಅವ್ರ ಅತ್ತಿಗೆ ಅವ್ರ ಅಣ್ಣ ಬಂದಿದ್ನೇನೋ ಕರ್ಕ ಹೋಯ್ತಿದ್ದ. ಅಲ್ಲಿ ನೋಡಿದೆ ಮುದ್ಲಕ್ಷ್ಮಿ ಏನು ಹೊಸಿ ಲಕ್ಷಣ ಕಂಡಳೆ, ಮಗ ಹೊಸಿ ಚೆನ್ನಾಗಿದ್ದದ.
ಏನು ಚಮ್ಮಮ್ಮ ಏನು ಹಿಂಗತ್ತೀಯಲ್ಲ ನೀನು? ಅವಳು ಬಾಂತಿ 5 ತಿಂಗಳು ಮಗಿನ ಕಟ್ಕೊಂಡು ಎಲ್ಗೋಯ್ತಿದ್ಲವಳು, ಬಸ್ ಸ್ಟ್ಯಾಂಡಲ್ಲಿ ಕೂತಾವಳೆ ಅಂತ ಅದು ಏನು ಸುಳ್ಕೊಳ್ಕೊಳ್ತಿದ್ರಮ್ಮ ನೀವು?
ಇದೆ ಸೋಮಪ್ಪ, ಇದಕ್ಕೆ ಹಿಂಗಂದೀಯ ನೀನು? ಸರಿ ಕಂದ್ಬಿಡು ನೀನುವೆ. ಅಲಕನ್ ಸೋಮಪ್ಪ, ಅದಕ್ಕೆ ನಾನೇ ಸುಳ್ಳು ಹೇಳನೆ? ಮಗಿನ ಕರ್ಕೊಂಡು ಅವ್ರ ಅತ್ತಿಗೆ ಊರಿಗೆ ಹೋಗಿರೋದು ನಿನ್ಗೆ ಹೇಳಿಲ್ವಾ? ವಾ, ಇದೇನು ಸೋಮಪ್ಪ?
ಸಾಧ್ಯನೇ ಇಲ್ಲ. ನಮ್ಮ ಅತ್ತೆ ಹೆಂಗೆ ಕಳ್ಸ್ಬಿಟ್ಟದು? ಇದೇನು ಚಮ್ಮಮ್ಮ ಅವ್ರ ಮೇಲೆ ಆಯ್ಕಿಲ್ಲ ಅಂದ್ಬಿಟ್ಟು ಏನಾದ್ರು ಚಾಡಿ ಹೇಳಕ್ ಬಂದಿದ್ಯಾ?
ಸರಿ ಬಿಡು ನೀನುವೆ, ಒಳ್ಳೆ ಚಂದಾಗಂತ ಇದೀ ನೀನು. ಅಲ್ಲ ಕಣಪ್ಪ, ಇದೇನು ಹಿಂಗಂತ ಇದೀಯ ನೀನು? ಏ ಸರಿ ಕಣ್ ಮಗ, ನೀನು ಒಳ್ಳೆ ಚೆನ್ನಾಗಿ ಮಾತಾಡೋಕೆ ಕಲ್ತಿದೀಯ. ನಾನೇಕಪ್ಪ ಸುಳ್ಳು ಹೇಳನೆ ನೋಡು, ನಾನು ಆ ಥರ ಸುಳ್ಳು ತಟ್ವಟ ಇದು ಕಲ್ತಿದ್ರು ನಾನು ನನ್ನ ಬಾಯಿಗೆ ಹುಳ ಸುರಿದು ಬಿಡ್ಲಿ. ಅವನೇ ಕರ್ಕೊಂಡು ಹೋದ, ಅವ್ರ ನಿಮ್ಮ ಸೌಭಾಗ್ಯ ಇಲ್ವಾ, ಅವ್ರ ಅಣ್ಣ ಬಂದು ಕರ್ಕೊಂಡು ಹೋದ. ಕರ್ಕೊಂಡು ಹೋಗೋಣ ಬಸ್ ಸ್ಟ್ಯಾಂಡಾಗ ಕುಂತಿದ್ರು ಎಲ್ಲವ. ಅವಳು ಮಗಿನ ಎತ್ಕೊಂಡು ಮುದ್ಲಕ್ಷ್ಮಿ ತೊಡೆ ಮೇಲೆ ಕೂತಿದ್ಲು, ಪಕ್ಕದಲ್ಲಿ ಅವನು ಅವರ ಅಣ್ಣ, ಅದೇ ಸೌಭಾಗ್ಯರ ಅಣ್ಣ ಒತ್ತಿಲ್ ಕುಂತಿದ್ದ. ಸೌಭಾಗ್ಯನ ತಗಾದಾಗೆ ಚೇರ್ ಮೇಲೆ ಕುಂತಿದ್ಲು, ಒತ್ತಿಲ್ ಕುಂತಿದ್ರು ಒಟ್ಟಿಗೆ ಮಗಿನ ಆಟ ಆಡಿಸ್ತವ ಕುಂತಿದ್ದ. ನಾನೇ ಸುಳ್ಳು ಹೇಳನೆ, ಅದೇನೋ ಒಟ್ಟಿಗೆ ಅದೇನೋ ತಂದು ಮಗಿನ ಹಿಡ್ದಿದ್ಲಲ್ಲ ಬಾಗಿಗೆ ಹಾಕ್ತಿದ್ದ. ಅಯ್ಯೋ ನಾನಾಗ ಹೋಗ್ಬಿಟ್ಟು ಮಾತಾಡ್ಸ್ನಿಲ್ಲಪ್ಪ, ನನ್ನ ಕಂಡ್ರೆ ಹಾಕಿವಲ್ಲ ಮೊದಲೇ ದೂರದಿಂದ ನೋಡ್ಕೊಂಡು ಬಂದೆ. ನಾನು ಮಾತಾಡ್ಸ್ನಿಲ್ಲ ಕಣಪ್ಪ, ಇರೋದು ಹೇಳ್ಬೇಕು.
ಅದು ಯಾರು ನೋಡಿ ಏನೋ ಸುಮ್ಮನಿರಮ್ಮ. ಅವಳು ನನ್ನ ಹೇಳ್ದಂಗೆ ನಾನು ಹೇಳ್ದಂಗೆ ಕೇಳ್ದಂಗೆ ಹಂಗೆಲ್ಲ ಒಯ್ಕಿಲಕತ್ತೆ. ಅವಳು ಹೋದ್ರು ನಮ್ಮ ಅತ್ತೆ ಹೋಗಕ್ಕೆ ಬಿಟ್ಟದ.
ಏ ಇದೇನು ಸೋಮಪ್ಪ ಹಿಂಗಂತ ಇದೀನಿ ನೀನು? ನಾನೇ ಸುಳ್ಳು ಹೇಳನೆ? ಸರಿ ಬಿಡು, ನೋಡು ಬೇಕಾದ್ರೆ ಈಗಲೇ ಹೋಗು, ಹೋಗಿ ನೋಡು, ಮನೇಲಿ ಅವಳು ಇದ್ದಾಳ ನೋಡು. ನೀನು ಯಾವ ಶಿಕ್ಷೆ ಕೊಟ್ಟರು ನಾನು ಅನುಭವಿಸಕ್ಕೆ ಸಿದ್ಧ, ಸರಿಯಾ? ನೀನು ಚಾಮಮ್ಮ ಬರೀ ಸುಳ್ಳು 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 ಅಂತೀಯಲ್ಲ, ನಾನು ಸುಳ್ಳು ಹೇಳಕ್ಕಿಲ್ಲ ಕಣಪ್ಪ, ಇರೋದನ್ನ ನಾನು ಮಾತಾಡೋದು. ಹೋಗಿ ನೋಡು ನೀನು, ನೋಡ್ಬಿಟ್ಟು ಮಾತಾಡು, ಅಲ್ಲಿ ಇದ್ದಾಳ ಇಲ್ವಾ ಅಂತ ಗೊತ್ತಾದ್ಮೇಲೆ ತನಗೆ ಗೊತ್ತು. ಹಾಂ, ನನಗೇನಪ್ಪ, ನಮಗೇನು ನನಗೇನು ಗೊತ್ತು ನಿನ್ಗೆ ಹೇಳ್ದಾನೆ ಹೋಗೋಳೆ ಅಂತ. ಹೇಳ್ಮೇಲೆ ಕೇಳ್ಮೇಲೆ ಇಲ್ದಾನೆ ಹೋಗೋಳೆ ಅಂತ ನಂಗೆ ಕಂಡಿಲ್ಲ ಕಣಪ್ಪ, ನಂಗೆ ಗೊತ್ತಿಲ್ಲ. ನಮಗೆ ಹಾಕ್ಬೇಕು. ಅಯ್ಯೋ ಅದು ಯಾವ ಆಚಾರ ನಮಗೆ? ಅಲ್ಲೇ ಅವಳೆ ಬಿಡಪ್ಪ, ಅಲ್ಲೇ ಅವಳೆ ಕಂದ್ಬಿಡು.
ಈಗ ತಾನೇ ಮತ್ತೆ ಹೋಯ್ತಿದ್ರು ಅಂದೆ.
ಮತ್ತೆ ಹೇಳೋದು ನಂಬಕ್ಕೆ ಒಲಿ ಇನ್ನೇನು? ನಾನು ಕಣ್ಣಾರ ನಾನೇ ನೋಡಿ ಕರ್ಕೊಂಡು ಹೋಗಿದ್ದ ಅಂದ್ರೆ ಒಳ್ಳೆ ಹೇಳಿದ ಮಾತನ್ನ ಕೇಳಕ್ಕಿಲ್ಲಪ್ಪ ನೀನು, ಇನ್ನೇನು ಅನ್ನಕದದು?
ನನಗೇನೋ ನಂಬಿಕೆ ಬತ್ತಿಲ್ಲಪ್ಪ.
ನಾನು ಹೇಳ್ತೀನಿ ಕೇಳು, ನಿನ್ನ ನಂಬು ನಂಬು ಬಿಟ್ರು ಬಿಡು, ಸರಿಯಾ? ನಾನಂತೂ ನಿಜನೇ ಹೇಳ್ತಾ ಇರೋದು, ಇಲ್ದವದೇ ನಾನು ಹೇಳ್ತಾ ಇಲ್ಲ.
ಕೊಡ್ತೀನಿ ಮತ್ತೆ ಅಮ್ಮ ಸುಳ್ಳು ಹೇಳಿದ್ರು ಚಮ್ಮಮ್ಮ, ನಾನಂತೂ ಮನ್ಸಾಗಿರಕ್ಕಿಲ್ಲ, ನಾನು ಹೇಳ್ತೇವೆ ಅಂತ ಕೇಳು.
ನಾನು ಹೇಳ್ದಂಗೆ ಕೇಳ್ದಂಗೆ ನಮ್ಮ ಅತ್ತೆನೂ ಕಳ್ಸಕ್ಕಿಲ್ಲ, ಅವಳು ಹೋಗಿಲ್ಲ, ಸರಿಯಾ? ನಾನು ಸುಳ್ಳು ಹೇಳಕ್ಕಿಲ್ಲ. ಮುಗಿನ ಕಟ್ಕೊಂಡು ಹೋಗ್ಬಿಟ್ಟಾರ ಈ ತಿಂಗಳು ಮುಗಿನ ಹೇಳ್ತಾ ಇದೆಯಲ್ಲ ಹಿಂಗೆ. ಮತ್ತೆ ಸುಳ್ಳು ಹೇಳಿದ್ರು ಮಾತ್ರ ನಾನು ನೀನು ಸುಮ್ಮನೆ ಬಿಟ್ಟು ಇಟ್ಕೊಡ್ತೀನಿ ಅಂತ ಅನ್ಕೋಬೇಡ ನೀನು.
ಏನ್ ಮಗ ಹಿಂಗಂತೀಯ ಸೋಮಪ್ಪ? ಕತ್ತರಿಸ್ಬಿಡು ಆ ಗಂಟೆಲೆಯ ಒಂದ್ ಮುತ್ತಕಬ ಬರಾಗ್ಲೇ ಅಲ್ಲೇ ತಲೆ ತಗ್ಗಿಸ್ಕೊತೀನಿ, ಕುರಿ ಕಡೆ ಕಿಲ್ವಂಗ್ ಕಡ್ದಾಕ್ಬಿಡು. ನಾಲ್ಕು ಜನ್ಮ ಇದ್ರಷ್ಟೇ ಹೋದ್ರಷ್ಟೇ ಸುಳ್ಳು ಗಿಳಿ ಹೇಳಕ್ಕೆ ನಾನು ಏನ್ ಅನ್ಕೊಬಿಟ್ಟಿದ್ಯಪ್ಪ? ನಾನು ನ್ಯಾಲ್ಗೆ ಮೇಲೆ ನಿಂತಿರೋಳು ನಾನು, ಗೊತ್ತಾ? ಹೋಗ್ ಸೋಮಪ್ಪ, ನಡಿ ಸೋಮಪ್ಪ, ಈಗಲೇ ಹೋಗಿ ನೋಡ್ಕೊಬರಕ್ ಸೋಮಪ್ಪ. ನೀನ್ ಬರಗಂಟು ಇಲ್ಲೇ ಕಾಯ್ತಾ ಕೂತಿರ್ತೀನಿ ಬೇಕಾರೆ. ನಾನು ಮಾತೇನಾರ ಸುಳ್ಳಾದ್ರೆ ನಾನು ನ್ಯಾಲ್ಗೆ ಕೂದಿ ನಿನ್ಗೆ ಎಕಡೆ ಮಾಡ್ಕೊಟ್ಬಿಡ್ತೀನಿ.
ಸರಿ ಸರಿ ಆಯಿತು ಬಿಡಮ್ಮ, ಆಯಿತು ಹೋಗ್ಬಿಟ್ಟು ಬರ್ತೀನಿ. ಮತ್ತೆ ಸುಳ್ಳು ಹೇಳಿದ್ರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲಮ್ಮ ನಿನ್ನ.
ನಾನು ಯಾಕೆ ಸುಳ್ಳು ಹೇಳನೆ? ಹೋಗಿ ನೋಡು, ಗೊತ್ತಾಯ್ತದ ನಿನ್ಗೆ. ಹೋಗಿ ನೋಡಪ್ಪ. ನನ್ಗೆ ಗೊತ್ತಿಲ್ಲ ಕಣಪ್ಪ, ನಿನ್ಗೆ ಹೇಳ್ದಂಗೆ ಹೋಗೋಣ ಅಂತ ಗೊತ್ತಿತ್ತಿಲ್ಲ. ಇಲ್ಲ ನಾನು ಹೇಳಕ್ಕೆ ಹೋಯ್ತಿತ್ತಿಲ್ಲ. ನನಗೆ ಯಾಕೆ ಬೇಕು ಕಂಡವ್ರ ಮನೆ ವಿಷಯ? ನನಗೆ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ಗಂಟೆ ಬುದ್ಧಿ ನಾನು ಕಲ್ತಿಲ್ಲ ಕಣಪ್ಪ. ಹೋಗಿ ನೋಡು, ಆಮೇಲೆ ಗೊತ್ತಾಯ್ತದ ನಿನ್ಗೆ. ಸುಮ್ಮನೆ ಖಾಲಿ ಮಾತು.
ಸರಿ ಆಯಿತು ಬಿಡಮ್ಮ, ಅದನ್ನೂ ಒಂದು ಪರೀಕ್ಷೆ ಮಾಡೇ ಬಿಡದ, ಹೋಗ್ಬಿಟ್ಟು ಬರ್ತೀನಿ ಬಿಡು.
ಸರಿ ಸರಿ ಕಣಪ್ಪ, ಆಯ್ತು, ಹೋಗ್ಬಿಟ್ಪ. ಹೋಲಿ ಹೋಲಿ, ನನ್ನ ಮಗಳು ಬಾಳ ಅವರು ನನ್ನ ಮಗಳು ಬಾಳ ಹಾಳು ಮಾಡಿದ್ಲು. ಆ ನಮ್ಮ ಮುತ್ತಿಗೆ ಮನೆ ಹೆಂಗೋ ಬೆಳ್ಕಾಲಿ ಅಂತ ನಾನು ಮದುವೆ ಮಾಡ್ಕೊಟ್ರೆ ನನ್ನ ಮಗಳನ್ನ ಹೋಗಂಗ್ ಮಾಡಿದ್ಲು. ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ನನ್ನ ಮಗಳೇ ಕೊಡಾಯ್ತಿದ್ಲು. ಹೇಳಿ ನೀವೇ, ನನ್ನ ಮಗಳು ಇವತ್ತು ಎಷ್ಟು ಅಯ್ಯೋ ಅಪ್ಪ ಅಂತ ಇದ್ದಾಳು. ಆ ಸೋಬಾಗೆ ಮೆರಿತಾ ಕುಂತವಳೆ ಮನೇಲಿ. ನನಗೆ ಎಷ್ಟು ಹೊಟ್ಟೆ ಬೆಂಕಿ ಎತ್ಕೊಂಡಾಕಿಲ್ಲ. ನಮ್ಮ ಮುದುಕ್ ಮುಂಡೆ ನನ್ನ ತಮ್ಮನ ಮಗಳು ಅಂತ ನನ್ನ ಮಗಳನ್ನ ನೋಡ್ಕೊಂಡಿದ್ದಾಳೆ. ಈಗ ಗೊತ್ತಾಯ್ತು ಸುಮ್ಕಿ, ಅವಳ ಮಗಳು ಭಾಳ ಹಾಳು ಬಿದ್ದೋದಾಗ ಅವಳಿಗೆ ಅದು ನೋವು ಏನು ಅಂತ ಗೊತ್ತಾಯ್ತದೆ. ಸರಿ ಅಲ್ವಾ ನಾನು ಮಾಡಿದ್ದು? ನಾನು ಸುಮ್ಮನೆ ಬಿಟ್ಟನ? ಏ ಏನು ಸೈಲೆಂಟಾಗಿ ಇವನಿ ಅಂದರೆ ಏನು ಸುಮ್ಮನೆ ಬಾಲ ಬಿಚ್ಕೊಂಡು ಆಡೋದು? ನಾನು ಬಿಟ್ಟುಟನ? ಅವ್ರ ಆಟಗಳೆಲ್ಲ ಹಾಡ್ಕೊಂಡು ನಿಂತ್ಕೊಳ್ಳಿ ಅಂದ್ಬಿಟ್ಟು ನಾನು ಎಂತವಳಂತ ಇನ್ನೂ ಗೊತ್ತಿಲ್ಲ. ಈಗ ಚೆನ್ನಾಗಿ ಗೊತ್ತಾಯ್ತದೆ ಸುಮ್ಕಿರಿ. ಸರಿ ಮತ್ತೆ ಬರೋಣ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ಸೋಮಪ್ಪ ಇಲ್ಲೇ ಇರ್ತೀನಿ, ಆಸು ಕೇಳ್ಕಂಬ ಆಯ್ತಾ? ಹೋಗು ಹೋಗು, ಚಂದ ಹೋಗಿ. ಕ್ಯಾಕೋಸ್ ಮಕ್ಕೆ ಮುಡಿಯತ್ತವಕ್ಕೆ ಮಾನ ಮರವದಿಲ್ಲ ಮುಡಿಯತ್ತವ. ನನ್ನ ಮನೆಗೆ ಸೇರ್ಸಕ್ಕಿಲ್ಲ ಅದಕ್ಕೆ. ಈಗ ಗೊತ್ತಾಯ್ತದಿರು ನಿನ್ನ ಮಗಳು ಬಾಳು, ನನ್ನ ಮಗಳು ಬಾಳ ಹಾಳು ಮಾಡಿಯಾ, ನನ್ನ ಮಗಳು ಬಾಳ. ನೋಡ್ಕೊ ನೋಡ್ಕೊ, ಹೋಗು ಹೋಗು, ಈಗ ಒಂದು ಬಸ್ ಬರ್ತದೆ, ಹೋಗು ಸೋಮಪ್ಪ. ಓಡು ಓಡು ಓಡು, ಬಿಡ್ಬಿಡಿ ಬಸ್. ಹತ್ತು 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 ಬಸ್, ಹತ್ತು ಹತ್ತು. ಹಾಂ, ಹತ್ತದ ಬಿಡತ್ತಾಗ ಹೆಂಗೋ ಸದ್ಯಕ್ಕೆ. ಹಾಂ, ಹೋಗು ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.